ಇವತ್ತು ಮಹಾತ್ಮ ಗಾಂಧಿ ಅಂತ ಇಡೀ ಜಗತ್ತ ಒಪ್ಕೊಂಡಾಗ ಇವತ್ತವರು ಗೋಡ್ಸೆ ಅಂತ ಅವ್ರನ್ನ ಪೂಜೆ ಮಾಡ್ತಾರ, ಗೋಡ್ಸೆ ಅಂತ ಅವ್ರ ಗುಡಿ ಕಟ್ಟಕ್ ನಿಂದಿರ್ತಾರ. ಅಂದ್ರೆ ನಾವು ಎಲ್ಲದೇವೆ ಅನ್ನೋದನ್ನ ವಿಚಾರ ಮಾಡಿ. ವಿರೋಧಿಗಳು ನೀವು ನೋಡ್ರಿ, ವಾಟ್ಸಪ್ ವಾಟ್ಸಪ್ ಫೇಸ್ಬುಕ್ ಯಾವ್ದೋ ಸೋಷಿಯಲ್ ಮೀಡಿಯಾ ತೆಗೆದು ನೋಡ್ರಿ, Gandhiji ಬಗ್ಗೆ ಕೆಟ್ಟದಾಗಿ ಮೆಸೇಜ್ ಹಾಕುವಂತ ಒಂದು ವ್ಯವಸ್ಥಿತವಾಗಿ ಸಂಚು ನಡೆದಿದೆ. ವೀರ್ ಸಾವರ್ಕರ್ ಅಂತ ಅಂದ್ಕೂಡ ಎಲ್ಲರಿಗೂ ಗೊತ್ತೈತಿಲ್ಲ ವೀರ್ ಸಾವರ್ಕರ್. ಆದ್ರೆ ಮೈಲಾರ ಮಹಾದೇವಪ್ಪ ಅನ್ನೋರಿಗೆ ಎಷ್ಟು ಮಂದಿಗೆ ಗೊತ್ತೈತಿಲ್ಲ? ಮೈಲಾರ ಮಹಾದೇವಪ್ಪನವ್ರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತೈತಿ? ನಾವು ಯಾರು ಓದೋದಿಲ್ಲ, ವಿಷಯದ ಬಗ್ಗೆ ತಿಳ್ಕೊಳ್ಳೋದಿಲ್ಲ. ವಾಟ್ಸಪ್ದಾಗ ಏನ್ ಬರ್ತೈತಿ ಅದ ಕರೆ, ಫೇಸ್ಬುಕ್ದಾಗ ಯಾರ ಬರ್ದಿದ್ರ ಅಂದ್ರೆ ಅದ ಕರೆ ಅನ್ನುವಂಥ ಭಾವನೆ ಬಿಜೆಪಿ ಅನುಯಾಯಿಗಳು ಅದನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಉತ್ತರ ಕೊಡ್ಬೇಕಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕಂದ್ರೆ ಆ ವಿಷಯ ನಮಗೆ ಗೊತ್ತಿಲ್ಲ ಅಂದ್ರೆ ನಾವೇನು ಉತ್ತರ ಕೊಡ್ತೇವೆ? ಹೌದ್ ಬಿಡ, ಅವ್ರ ಅಂದದ್ದ ಕರೆ. ಹತ್ತೊಂಬತ್ತು ನೂರ ನಲವತ್ತೆರಡನೇ ಇಸ್ವಿಯಲ್ಲಿ ನಮ್ಮ ಊರು ಸ್ವತಂತ್ರ ಭಾರತದ ಊರು ಅಂತೇಳಿ ಘೋಷಣೆ ಮಾಡ್ಕೊಂಡವ್ರು ಯಾರಾದ್ರೂ ಇದ್ರ ಆ ಸಣ್ಣ ಹಳ್ಳಿ ಬ್ರಿಟಿಷರ ವಿರುದ್ಧ ಎರಡು ನೂರು ಜನ ಯುವಕರು ಸೇರಿ ನಮ್ಮ ಜೀವ ಹೋದ್ರು ಚಿಂತಿಲ್ಲ, ನಾವು ಈ ಮನೆಗಾಗಿ ಹುಟ್ಟಿಲ್ಲ, ನಾವು ದೇಶಕ್ಕಾಗಿ ಹುಟ್ಟಿಲ್ಲ. ಸ್ವಲ್ಪ ನೂರು ವರ್ಷ ಮಾಡ್ರಿ Gandhiji ಏನ್ ಮಾಡ್ಯಾರ ಅಂತ ಕೇಳ್ತಾರೆ. ನೀವು ಬಿಜೆಪಿ ಅವ್ರನ್ನ ಯಾರು ಹೋಗಿ ಕೇಳಿ, Gandhiji ಏನ್ ಮಾಡ್ಯಾರ, ಪಾಕಿಸ್ತಾನ ಭಾಗ ಮಾಡಿಕೊಟ್ರ ಅಂತ ಹೇಳಿ. ಆಗಿನ ವ್ಯವಸ್ಥೆ, ಆಗಿನ ಪರಿಸ್ಥಿತಿ ಹಂಗಿರ್ತಿತ್ತು. ಬೆಳಗಾವಿನಲ್ಲಿ ನಡೆದಂತ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತ, ಅದು ಕೂಡ ಮೂವತ್ತೊಂಬತ್ತನೆಯ ಅಧಿವೇಶನ. ಅದು ಡಿಸೆಂಬರ್ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳರಂದು ಬೆಳಗಾವಿಯಲ್ಲಿ ಜರುಗಿತ್ತು. ಅದರ ಅಧ್ಯಕ್ಷತೆಯನ್ನ ಮಹಾತ್ಮ Gandhiji ವಹಿಸಿದ್ರು. ಅದು ಈ ಡಿಸೆಂಬರ್ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಒಂದು ನೂರು ವರ್ಷ ತುಂಬುತ್ತದೆ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಎಲ್ಲರೂ ಸೇರಿ ಪಕ್ಷದ ಅಡಿಯಲ್ಲಿ ಏನು ನೂರು ವರ್ಷ ಬೆಳಗಾವಿಯಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಭಾಗದಲ್ಲಿ ನಡೆದಂತ ಆ ಕಾರ್ಯಕ್ರಮವನ್ನ ವರ್ಷಾನುಗಟ್ಟಲೆ, ಅಂದ್ರೆ ಮುಂದಿನ ವರ್ಷ ಬರುವವರೆಗೆ ಕಾರ್ಯಕ್ರಮಗಳ ಹಲವು ಹತ್ತು ಕಾರ್ಯಕ್ರಮಗಳನ್ನು ಹಾಕೊಂಡು ನಾವು ಜಾಗೃತಿಯನ್ನು ಮೂಡಿಸ್ಬೇಕನ್ನುವಂಥ ಕಾರಣಕ್ಕಾಗಿ ಇದನ್ನ ವಿಶೇಷವಾಗಿ ಆಚರಣೆ ಮಾಡಬೇಕಂತ ಆದೇಶದ ಮುಖಾಂತರ ಇವತ್ತು ನಾವು ಪಾದಯಾತ್ರೆಯನ್ನ ಮಾಡಿ ಬಂದಿದ್ದೇವೆ. ನಾವಿಲ್ಲಿ ಪಕ್ಷ ಯಾವ ಸಿದ್ಧಾಂತ ಮತ್ತು ಯಾವ ತಳಹದಿ ಮೇಲೆ ಬಂದೈತಿ ಇವತ್ತು ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದನ್ನ ಕಲಿ ಕಲಿಯುವುದನ್ನ ನಾವು ಅವಲೋಕನ ಮಾಡ್ಕೋಬೇಕು. ಶಾಂತಿ, ಸಿದ್ಧಾಂತ, ತತ್ವ, ಆದರ್ಶಗಳ ಒಂದು ಗುರಿಯನ್ನು ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ಅವತ್ತಿನಿಂದ ಇವತ್ತಿನವರೆಗೆ ನಡ್ಕೊಂಡು ಬಂದಿದೆ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದಾಗ ಏನವರು ಹಿಂದೆ ರೋಟಿ ಕಪಡ ಮಕಾನ್ ಅನ್ನುವಂತ ಒಂದು ಘೋಷವಾಕ್ಯವನ್ನು ಮಾಡಿದ್ರು, ಅದರ ಪ್ರಕಾರ ಇವತ್ತು ನಡ್ಕೊಳ್ತಾ ಇದ್ದಾರೆ. ಐದು ಗ್ಯಾರಂಟಿಗಳನ್ನು ಕೊಟ್ಟು ಆದ್ರೆ ಮಹಾತ್ಮ Gandhiji ಯವರ ಒಂದು ವ್ಯಕ್ತಿತ್ವ, ಅವರ ಶಕ್ತಿ ಏನಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಎಷ್ಟೋ ಜನ ನಾವು ರಾಜಕೀಯ ಒಂದು ದುರುದ್ದೇಶ ಇರ್ಬೋದು, ರಾಜಕೀಯ ಒಂದು ವ್ಯತ್ಯಾಸ ಇರ್ಬೋದು, ಇವುಗಳನ್ನೆಲ್ಲ ವಿಚಾರ ಮಾಡಿದಾಗ ನಮ್ಮ ಕರ್ನಾಟಕದಲ್ಲಿ ಅವರ ಮಾರ್ಗದರ್ಶನ, ಮಹಾತ್ಮ Gandhiji ಯವರ ಹೋರಾಟಕ್ಕೆ ಪ್ರೇರೇಪಿತರಾಗಿ ಹೋರಾಟಗಳನ್ನ ಮಾಡಿದಂತ ಮಹನೀಯರು, ಸ್ವತಂತ್ರ ಹೋರಾಟಕ್ಕೆ ತಮ್ಮ ಜೀವನ ತೆತ್ತಂತ ಸಾಕಷ್ಟು ಹೋರಾಟಗಾರರು ಇಲ್ಲಿದ್ದಾರೆ. ಆದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನನಗನ್ಸಿದ ಮಟ್ಟಿಗೆ ಬಿಜೆಪಿ ಅವರು ಒಬ್ಬರನ್ನ ಫೋಟೋ ತರ್ತಾರೆ, ವೀರ್ ಸಾವರ್ಕರ್ ಅಂತ ಅಂದ್ಕೊಳ್ಳಿ, ಎಲ್ಲರಿಗೂ ಗೊತ್ತೈತಿಲ್ಲ ವೀರ್ ಸಾವರ್ಕರ್. ಆದ್ರೆ ಮೈಲಾರ ಮಹಾದೇವಪ್ಪ ಅನ್ನೋರಿಗೆ ಎಷ್ಟು ಮಂದಿಗೆ ಗೊತ್ತೈತಿಲ್ಲ? ಮೈಲಾರ ಮಹಾದೇವಪ್ಪನವ್ರ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತೈತಿ? ನಾವು ಅದನ್ನ ಅವಲೋಕನ ಮಾಡ್ಕೋಬೇಕು. ಅವರು ಹೋರಾಟಗಾರ, ಅದ್ರ ಬಗ್ಗೆ ಭೇದ ಭಾವ ಇಲ್ಲ. ಆದ್ರೆ ಕರ್ನಾಟಕದಲ್ಲಿ ತಮ್ಮ ಹೋರಾಟಕ್ಕೆ, Gandhiji ಯವರ ಮಾತಿಗೆ ಪ್ರೇರೇಪಿತರಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಂತವರು, ಜೀವವನ್ನ ತೆತ್ತಂತವರು, ಗುಂಡಿಗೆ ಬಲಿಯಾದಂತವರು ಮೈಲಾರ ಮಹಾದೇವಪ್ಪನವರು. ಯಾವಾಗ ಅಸಹಕಾರ ಚಳವಳಿಯನ್ನು ಮಾಡ್ತಾರ, ದಂಡಿ ಯಾತ್ರೆನ ಅಂದ್ರೆ ಉಪ್ಪಿನ ಸತ್ಯಾಗ್ರಹವನ್ನು ಮಾಡ್ತಾರ. ಉಪ್ಪಿನ ಸತ್ಯಾಗ್ರಹವನ್ನ ಅದರಲ್ಲಿ ಭಾಗವಹಿಸಿದ ಏಕೈಕ ಕರ್ನಾಟಕದಿಂದ ಏಕೈಕ ವ್ಯಕ್ತಿ ಮೈಲಾರ ಮಹಾದೇವಪ್ಪನವರು. ಅವರು ಇಲ್ಲೇ ನಮ್ಮ ಬಾಜು ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಗ್ರಾಮದವರು. ಅವರ ಭಾಗವಹಿಸಿದಾಗ ಅವರ ವಯಸ್ಸು ಕೇವಲ ಹದಿನಾರು ವರ್ಷ. ಇಡೀ ಕರ್ನಾಟಕದಲ್ಲಿ ಒಬ್ಬ ಪ್ರತಿನಿಧಿ, ಅದು ಮೈಲಾರ ಮಹಾದೇವಪ್ಪನವರು ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ್ರು. ಅದರಿಂದ ಪ್ರೇರೇಪಿತರಾಗಿ ಬಂದು ಅಸಹಕಾರ ಚಳವಳಿಯನ್ನು ಮಾಡಬೇಕಂತ Gandhiji ಯವರು ಕರೆ ಕೊಟ್ಟಾಗ, ನಾವು ಯಾವುದೇ ಕರವನ್ನ ತುಂಬುವುದಿಲ್ಲ, ನಿಮ್ಮ ಮಾತು ಕೇಳುದಿಲ್ಲ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ, ಏನವಾಗ ಮಾಮಲೆದಾರ್ ಕಚೇರಿ ಅಂತಿದ್ರು, ಇವತ್ತಿನ ತಹಸೀಲ್ದಾರ್ ಕಚೇರಿಗಳು, ಅವನ್ನ ಸುಡ್ಲಿಕ್ಕೆ ಹೋದ್ರು. ಯಾಕೆ ಸುಡ್ಲಿಕ್ಕೆ ಹೋದ್ರು ಅಂದ್ರೆ ಮಹಾತ್ಮ Gandhiji ಯವರನ್ನ ಅಷ್ಟರೊಳಗಾಗಿ ಅರೆಸ್ಟ್ ಮಾಡಿದ್ರು. ಅದಕ್ಕೆ ಕುಪಿತಗೊಂಡಂತ ಯುವ ಉತ್ಸಾಹಿ ಮೈಲಾರ ಮಹಾದೇವಪ್ಪನವರು ಯುವಕರ ಗುಂಪನ್ನು ಕಟ್ಟಿಕೊಂಡು ಮಾಮಲೆದಾರ್ ಕಚೇರಿಯನ್ನ ಸುಡಕ್ ಹೋದಾಗ ಅವ್ರಿಗೆ ಗುಂಡಿನ ದಾಳಿ ಮಾಡಿ ಗುಂಡು ಹಾಕಿಕೊಳ್ತಾರೆ. ಅಂತ ಮಹನೀಯರನ್ನ ನಾವು ನೆನ್ಸ್ಕೋಬೇಕು. ಯಾಕಂದ್ರೆ ನಾವು ಯಾರು ಓದೋದಿಲ್ಲ, ವಿಷಯದ ಬಗ್ಗೆ ತಿಳ್ಕೊಳ್ಳೋದಿಲ್ಲ. ವಾಟ್ಸಪ್ದಾಗ ಏನ್ ಬರ್ತೈತಿ ಅದ ಕರೆ, ಫೇಸ್ಬುಕ್ದಾಗ ಯಾರ ಬರ್ದಿದ್ರ ಅಂದ್ರೆ ಅದ ಕರೆ ಅನ್ನುವಂಥ ಭಾವನೆಗೆ ನಾವು ಬಂದ್ಬಿಟ್ಟೇವೆ. ದಯವಿಟ್ಟು ವಿಶೇಷವಾಗಿ ಅದರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಓದುವುದನ್ನ ರೂಢಿ ಮಾಡ್ಕೋಬೇಕು. ರಾಜ್ಯ ಸರ್ಕಾರದ ನಾಯಕರು, ರಾಷ್ಟ್ರ ನಾಯಕರು, ಕಾಂಗ್ರೆಸ್ ನಾಯಕರು ಇವತ್ತು ಎಲ್ಲರಿಗೂ ಹೇಳ್ತಾ ಇರೋದು, ಈ ಯೋಜನೆಗಳನ್ನ ನೂರು ವರ್ಷದ ಯೋಜನೆಯನ್ನ ನಿರಂತರವಾಗಿ ಒಯ್ಬೇಕನ್ನುವಂತ ಉದ್ದೇಶ ಇಟ್ಕೊಂಡಾರಂದ್ರೆ ನಾವೆಲ್ಲರೂ ಆ ವಿಷಯದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಬೇಕಂತ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮಗೆಲ್ಲ ಅನಿಸ್ಬೋದು, ಏ ಹೋಲ್ ಬಿಡ್ರಿಪ್ಪ, ಏನ್ ತಿಳ್ಕೊಂಡು ಏನಾಗೋದೈತೆ ಅಂತ ಹೇಳಿ. ಆದ್ರ ವಿರೋಧಿಗಳು ನೀವು ನೋಡ್ರಿ, ವಾಟ್ಸಪ್ ವಾಟ್ಸಪ್ ಫೇಸ್ಬುಕ್ ಯಾವುದೇ ಸೋಷಿಯಲ್ ಮೀಡಿಯಾ ತೆಗೆದು ನೋಡ್ರಿ, Gandhiji ಯವರ ಬಗ್ಗೆ ಕೆಟ್ಟದಾಗಿ ಮೆಸೇಜ್ ಹಾಕುವಂತ ಒಂದು ವ್ಯವಸ್ಥಿತವಾಗಿ ಸಂಚು ನಡೆದಿದೆ. ಬಿಜೆಪಿ ಅನುಯಾಯಿಗಳು ಅದನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಉತ್ತರ ಕೊಡ್ಬೇಕಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕಂದ್ರೆ ಆ ವಿಷಯ ನಮಗೆ ಗೊತ್ತಿಲ್ಲ ಅಂದ್ರೆ ನಾವೇನು ಉತ್ತರ ಕೊಡ್ತೇವೆ? ಹೌದು ಬಿಡ, ಅವ್ರು ಅಂದದ್ದ ಕರೆ ಅನ್ನುವಂಥದ್ದು. ಇವತ್ತು ಮಹಾತ್ಮ ಗಾಂಧಿ ಅಂತ ಇಡೀ ಜಗತ್ತ ಒಪ್ಕೊಂಡಾಗ ಇವತ್ತವರು ಗೋಡ್ಸೆ ಅಂತ ಅವ್ರನ್ನ ಪೂಜೆ ಮಾಡ್ತಾರ, ಗೋಡ್ಸೆ ಅಂತ ಅವ್ರು ಗುಡಿ ಕಟ್ಟಕ್ ನಿಂದಿರ್ತಾರ ಅಂದ್ರೆ ನಾವು ಎಲ್ಲದೇವೆ ಅನ್ನೋದನ್ನ ವಿಚಾರ ಮಾಡ್ತೀವಿ. ಅವಾಗ ತಮ್ಮ ಕುಟುಂಬವನ್ನು ಬಿಟ್ಟ ಜನಸಾಮಾನ್ಯರಿಗಾಗಿ, ದೇಶದ ಜನತೆಗಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡಿದಂತ, ಉಪವಾಸ ಸತ್ಯಾಗ್ರಹನ ಮಾಡಿದಂಥವ್ರು, ಲಾಠಿ ಏಟು ತಿಂದಂಥವ್ರ ಬಗ್ಗೆ ಕೇವಲವಾಗಿ ಮಾತಾಡುವಾಗ ನಾವು ಉತ್ತರ ಕೊಡಕ್ ನಮ್ಗೆ ಶಕ್ತಿ ಇಲ್ಲ. ಯಾಕಂದ್ರೆ ಅದ್ರ ಬಗ್ಗೆ ನಮ್ಗೆ ವಿಷಯ ಗೊತ್ತಿಲ್ಲ. ಇನ್ನೊಂದು ಘಟನೆಯ ಬಗ್ಗೆ ನಾನು ಹೇಳಿ ನನ್ನ ಭಾಷಣವನ್ನು ಮುಗಿಸ್ತೇನೆ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಮ್ಗೆಲ್ಲರಿಗೂ ಗೊತ್ತೈತೆ. ಕುಮುದಿನಿ ನದಿ ದಂಡಿ ಮೇಲೆ ಒಂದು ಹಳ್ಳಿ ಈಸೂರು ಅಂತೇಳಿ, ಯಾರ ಕೇಳಿರಿ? ಈಸೂರು. ಈಸೂರು ಹೋರಾಟ ಎಂತ ಹೋರಾಟ ಅಂದ್ರೆ ಇಡೀ ದೇಶದಲ್ಲೇ ನಮಗೆಲ್ಲ ಹತ್ತೊಂಬತ್ತು ನೂರ ನಲವತ್ತೇಳರಾಗ ಸ್ವತಂತ್ರ ಸಿಕ್ತು. ಆದ್ರೆ ಅವರು ಅವತ್ತ ಘೋಷಣೆ ಮಾಡಿದ್ರು, ಹತ್ತೊಂಬತ್ತು ನೂರ ನಲವತ್ತೆರಡನೇ ಇಸ್ವಿಯಲ್ಲಿ ನಮ್ಮ ಊರು ಸ್ವತಂತ್ರ ಭಾರತದ ಊರು ಅಂತೇಳಿ ಘೋಷಣೆ ಮಾಡ್ಕೊಂಡವ್ರು ಯಾರಾದ್ರೂ ಇದ್ರ ಆ ಈಸೂರು ಜನತೆ. ಸಣ್ಣ ಹಳ್ಳಿ, ಬ್ರಿಟಿಷರ ವಿರುದ್ಧ ಎರಡು ನೂರು ಜನ ಯುವಕರು ಸೇರಿ ನಮ್ಮ ಜೀವ ಹೋದ್ರು ಚಿಂತಿಲ್ಲ, ನಾವು ಈ ಮನೆಗಾಗಿ ಹುಟ್ಟಿಲ್ಲ, ನಾವು ದೇಶಕ್ಕಾಗಿ ಹುಟ್ಟೇವಿ, ನಮ್ಮ ಊರು ಸ್ವತಂತ್ರ ಮಾಡ್ಕೊಳ್ಳೋಣ ಅಂತೇಳಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಇತ್ತಲ್ಲಿ, ಅದರಲ್ಲಿ ಸಭೆ ಸೇರಿ ಎರಡು ನೂರು ಜನ ಯುವಕರು ಸೇರಿ ವೀರಭದ್ರೇಶ್ವರ ದೇವಸ್ಥಾನದ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿದಂತ ಏಕೈಕ ಊರು ಇಡೀ ದೇಶದ ಇತಿಹಾಸದಲ್ಲಿ, ಅದು ಕರ್ನಾಟಕದ ಇತಿಹಾಸದಲ್ಲಿ ಯಾವ್ದಾದ್ರೂ ಊರು ಇದ್ರೆ ಅದು ಈಸೂರು. ಅವರೊಂದು ಘೋಷಣೆ ಮಾಡಿದ್ರು, ಏಸೂರು ಕೊಟ್ಟೇವು ಈಸೂರು ಬಿಡೆವು ಅನ್ನುವಂಥದ್ದು. ಬೇಕಾದಷ್ಟು ಊರು ಹೋಗ್ಲಿ, ಆದ್ರೆ ನಮ್ಮ ಈಸೂರು ಮಾತ್ರ ಬ್ರಿಟಿಷರಿಗೆ ಬಿಟ್ಟು ಕೊಡುವುದಿಲ್ಲ ಅಂತಂದ್ರು. ಆ ಟೈಮ್ನಲ್ಲಿ ಸೈನ್ಯ ಬಂತು, ಜನ ಸಣ್ಣ ಮಕ್ಕಳಾದಿಯಾಗಿ ಇಡೀ ಊರಿಕೂರ ಕಾರ್ಪುಡಿ, ಕಸಬಾರಿಗೆ, ಬಡಿಗೆ, ತಲವಾರು ಎಲ್ಲ ಹಿಡ್ಕೊಂಡು ಹೋರಾಟಕ್ಕೆ ನಿಂತರು. ಅವತ್ತು ಗೋಲಿಬಾರ್ ಆಯ್ತು, ನೂರಾರು ಜನ ಸಾವಾಯ್ತು, ಸಾಕಷ್ಟು ಜನರ ಗಲ್ಲಿಗೇರಿಸಿದ್ರು, ಸಾಕಷ್ಟು ಜನರನ್ನ ಅರೆಸ್ಟ್ ಮಾಡಿದ್ರು. ಯಾವಾಗ ನಮಗೆ ಸ್ವಾತಂತ್ರ್ಯ ಸಿಕ್ತು ಆಮೇಲೆ ಬಿಡುಗಡೆ ಬಂತು. ಯಾಕಂದ್ರೆ ಇಂಥ ವಿಷಯಗಳನ್ನ ನಾವು ಇಂಥ ಸಭೆಗಳಲ್ಲಿ ಹೇಳಬೇಕಾಗತ್ತೆ, ನಾವು ತಿಳ್ಕೊಬೇಕಾಗತ್ತೆ. ಅಟ್ಲೀಸ್ಟ್ ಅವನ ಮನಸ್ಸಿನಾಗ ಇಟ್ಕೊಂಡ್ರೆ ಯಾರೋ ಒಬ್ರು ವಿರೋಧಿಗಳು ಕೆಟ್ಟದಾಗಿ ಮಾತಾಡಿದ್ರೆ ಈಗೇನ್ ಮಾಡಕತ್ತಾರಪ್ಪ, ನೂರು ವರ್ಷ ಮಾಡ್ರಿ Gandhiji ಏನ್ ಮಾಡ್ಯಾನ ಅಂತ ಕೇಳ್ತಾರೆ. ನೀವು ಬಿಜೆಪಿ ಅವ್ರನ್ನ ಯಾರು ಹೋಗಿ ಕೇಳಿ, Gandhiji ಏನ್ ಮಾಡ್ಯಾರ, ಪಾಕಿಸ್ತಾನ ಭಾಗ ಮಾಡಿಕೊಟ್ರ ಅಂತೇಳಿ. ಆಗಿನ ವ್ಯವಸ್ಥೆ, ಆಗಿನ ಪರಿಸ್ಥಿತಿ, ಹಂಗಿರ್ತಿತ್ತು. ಇವತ್ತು ನಾವೆಲ್ಲ ಫಾರ್ವರ್ಡ್ ಆಗೇವೆ, ಆದ್ರೆ ಇವತ್ತೆ ಶರ್ಟು ಪ್ಯಾಂಟು ಹಾಕೊಳ್ಳತ್ತೇವೆ, ಅವಾಗ ಹಾಕೊಳ್ಳಕ್ಕೂ ಇದ್ರಿಕಿಲ್ಲ. ಮಹಾತ್ಮ Gandhiji ಯಾಕೆ ಖಾದಿ ಬಗ್ಗೆ ಖಾದಿ ಗ್ರಾಮೋದ್ಯೋಗದ ಪ್ರಮುಖರು ಹೇಳಿದ್ರು, ಖಾದಿಯನ್ನ ಧರಿಸುವಂತ ವ್ಯವಸ್ಥೆ ಮಾಡ್ರಿ, ಇಲ್ಲಿ ದುಡಿಮೆನೂ ಆಗ್ತದೆ ಮತ್ತೆ ದೇಶೀಯ ವಸ್ತುಗಳನ್ನು ಉಳಿಸ್ದಂಗೆ ಆಕತೆ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಮಹಾತ್ಮ Gandhiji ಚರಕವನ್ನು ಇಟ್ಕೊಂಡು ಖಾದಿ, ಯಾಕಂದ್ರೆ ವಿದೇಶಿ ವಸ್ತುಗಳ ವಿರೋಧಿಸಿ ದೇಶೀಯ ವಸ್ತುಗಳನ್ನು ಉಪಯೋಗ ಮಾಡಬೇಕು, ದೇಶೀಯ ಅರಿವೆಗಳನ್ನೇ ಹಾಕಬೇಕನ್ನುವಂತ ಒಂದು ಭಾವನೆಯಿಂದ ಈ ರೀತಿಯನ್ನು ಮಾಡಿದ್ದಾರೆ. ನಾವೆಲ್ಲರೂ ಖಾದಿಯ ಒಂದು ಯಾವುದೋ ಒಂದು ನಮ್ದು ಹೇಳಿದ್ರು ಅವರು, ನಮ್ಗೇನು ಇಂಥದ ವಸ್ತು ಅಂತಿಲ್ಲ, ಒಂದು ಖರ್ಚಿಗೆ ತಗೊಂಡ್ರು ಅದೊಂದು ಗೌರವ ಸಲ್ಲಿಸಿದಂಗಂತೆ. ಅದಕ್ಕೆ ಇನ್ನು ಮುಂದೆ ನಾವು ಖಾದಿಯ ವಸ್ತ್ರಗಳನ್ನ ಧರಿಸುವಂತ ಅಥವಾ ಖಾದಿಯ ವಸ್ತುಗಳನ್ನ ಖರೀದಿ ಮಾಡುವಂತ ಒಂದು ಯೋಚನೆಯನ್ನು ಇಟ್ಟುಕೊಂಡು ಮಹಾತ್ಮ Gandhiji ನಮ್ಮ ನಮ್ಮದೇ ಆದಂತ, ಯಾಕಂದ್ರೆ ಅವ್ರು ಸಾಕಷ್ಟು ಕೊಡುಗೆಯನ್ನು ಕೊಟ್ಟರು, ನಾವಿವತ್ತು ಅವ್ರಿಗೆ ಕೊಟ್ಟಂತ ದಾರಿಯನ್ನ ಉಳಿಸ್ಲಿಕ್ಕೆ ಒಂದು ಖರ್ಚಿಪ್ ಖರೀದಿ ಮಾಡಿದಾದ್ರೂ ಆ Gandhiji ಯವರ ಒಂದು ಆತ್ಮಕ್ಕೆ ಚಿರಶಾಂತಿ ಸಿಗ್ತದೆ ಅಂತ ಹೇಳಿ ಇಲ್ಲಿ ಮಾತಾಡ್ಲಿಕ್ಕೆ.